ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಪ್ರೋಮೋದಲ್ಲಿ ನಮ್ಗೆ ಹೈಲೈಟ್ ಆಗಿ ಏನಪ್ಪಾ ಕಾಣಿಸ್ತಾ ಇದೆ ಅಂದ್ರೆ, ಅದು ಗಿಲ್ಲಿ ಅವರು ಕಾಮಿಡಿ ಮೂಲಕನೇ ಅಶ್ವಿನಿ ಗೌಡ ಅವರಿಗೆ, ಧ್ರುವಂತ್ ಅವ್ರಿಗೆ ಕಾಲ್ ಎಳಿತಾ ಇರೋದು, ಟಕ್ಕರ್ ಕೊಡ್ತಾ ಇರೋದು ಈಗ ಪ್ರೋಮೋದಲ್ಲಿ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಈ ಪ್ರೋಮೋದಲ್ಲಿ ಹೈಲೈಟ್ ಏನಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಈ ಒಂದು ವಾರ ನಾವು ನೋಡ್ಕೊಂಡ್ರೆ ಯಾರೆಲ್ಲ ಕಂಟೆಸ್ಟೆಂಟ್ ಗಳು ಲೆಟರ್ ನ ಕಳ್ಕೊಂಡಿದ್ರು, ಏನೋ ಮನೆಯವ್ರು ಕಳ್ಸಿದಂತ ಲೆಟರ್ ನ, ಸೊ ಆ ಒಂದು ಲೆಟರ್ಸ್ ನ ಬ್ಲರ್ ಆಗಿರೋ ಒಂದು ಏನ್ ಲೆಟರ್ಸ್ ನ ಕೊಟ್ಟಿದ್ರು, ಆ ಒಂದು ಲೆಟರ್ ಓದ್ಬಿಟ್ಟು ಏನೋ ಅವ್ರಿಗೆ ಕಾಮಿಡಿ ಮೇಲೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು, ನಿಮ್ ಮನೆಯವ್ರು ಈ ತರ ಬರ್ದಿರ್ಬೋದು ಅಂತ ಬಿಗ್ ಬಾಸ್ ಮನೆಯಲ್ಲಿ. ಸೊ ಅದರ ವಿಚಾರವಾಗಿ ಈಗ ಸುದೀಪ್ ಸರ್ ಗಿಲ್ಲಿ ಅವರಿಗೆ ಒಂದು ಟಾಸ್ಕ್ ನ ನೀಡಿದ್ದಾರೆ. ಲೆಟರ್ ನಲ್ಲಿ ಏನೆಲ್ಲ ಬರ್ದಿರ್ಬೋದು ನಿಮ್ಮ ಲೆಟರ್ ನಲ್ಲಿ, ಅಶ್ವಿನಿ ಅವ್ರ ಬಗ್ಗೆ ಆಗಿರ್ಬೋದು, ಧ್ರುವಂತ್ ಅವ್ರ ಬಗ್ಗೆ ಆಗಿರ್ಬೋದು, ಕಾವ್ಯ ಅವ್ರ ಬಗ್ಗೆ ಆಗಿರ್ಬೋದು ಅಂತ ಸ್ಪಾಂಟೇನಿಯಸ್ ಆಗಿ ಥಿಂಕ್ ಮಾಡಿ ಹೇಳಿ ಅನ್ನೋ ತರ ಒಂದು ಟಾಸ್ಕ್ ನ ನೀಡಿದ್ದಾರೆ. ಸೊ ಈ ಒಂದು ವಿಚಾರದಲ್ಲಿ ಗಿಲ್ಲಿ ಮೊದಲೇ ಮಾತಾಡ್ತಾ ಇರೋದು ಅಶ್ವಿನಿ ಅವ್ರ ಬಗ್ಗೆ, ಏನ್ ಮೇಡಮ್ ಹಿಂಗ್ ಮಾತಾಡುವ ಬರ್ದ್ಬಿಟ್ಟಿದ್ದಾರೆ ನಿಮ್ ಬಗ್ಗೆ ಅಂತ ಹೇಳ್ತಾ ಇದ್ದಾರೆ. ಸೊ ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಮಾತಾಡಿ ಮಾತಾಡಿನೇ ಕಂಟೆಸ್ಟೆಂಟ್ ಗಳೆಲ್ಲ ಸೈಕ್ ಮಾಡ್ತಾ ಇದೀರಾ. ಸೊ ಅದಕ್ಕೆ ನೀವು ಯಾರಿಗೂ ಇಷ್ಟ ಆಗ್ತಾ ಇಲ್ಲ. ಬಿಗ್ ಬಾಸ್ ಮನೆಯಿಂದ ನೀವು ಅಮಲ್ ಡಮಲ್ ಡಕ್ಕ, ಬಿಗ್ ಬಾಸ್ ಮನೆಯಿಂದ ನೀವು ಹೋಗೋದ್ ಪಕ್ಕ ಅಂದ್ಬಿಟ್ಟು ಇಲ್ಲಿ ಅಶ್ವಿನಿ ಗೌಡ ಅವ್ರ ಕಾಲ್ ಎಳಿತಾ ಇದಾರೆ ಗಿಲ್ಲಿ ಅವರು. ನಂತರ ಕಾವ್ಯ ಅವ್ರ ವಿಚಾರದಲ್ಲಿ ಏನ್ ಹೇಳ್ತಾ ಇದಾರೆ ಅಂದ್ರೆ, ಅಣ್ಣ ಅಂತ ಏನಕ್ಕೆ ಕರಿತೀರಾ ನೀವು ಗಿಲ್ಲಿ ಅವ್ರನ್ನ, ಅಣ್ಣ ಅಂತ ಕರಿಯಕ್ ಹೋಗ್ಬಿಡಿ, ನೋ ಕೊಡೋಕ್ ಹೋಗ್ಬೇಡಿ ಗಿಲ್ಲಿನ, ಅಮಲ್ ಡಮಲ್ ಡಕ್ಕ, ನೀವು ಬಿಗ್ ಬಾಸ್ ಮನೆ ಇರೋದು ಪಕ್ಕ ಅಂದ್ಬಿಟ್ಟು ಇಲ್ಲಿ ಕಾವ್ಯ ಅವ್ರಿಗೆ ಹೇಳ್ತಾ ಇದಾರೆ. ಅಂಡ್ ಇದು ಹೈಲೈಟ್ ಆಗಿ ಕಾಣೋದೇನಪ್ಪಾ ಅಂದ್ರೆ, ಇಲ್ಲಿ ಆಕ್ಚುಲಿ ಅಶ್ವಿನಿ ಅವರು ಮತ್ತೆ ಕಾವ್ಯ ಅವ್ರ ಬಗ್ಗೆ ಮಾತ್ರ ಮಾತಾಡಿ ಸುಮ್ನೆ ಆಗಿದ್ದಾರೆ ಗಿಲ್ಲಿ ಅವರು. ಬಟ್ ಇಲ್ಲಿ ಸುದೀಪ್ ಸರ್ ನೀವು ಯಾರ ಬಗ್ಗೆ ಮಾತಾಡ್ಲಿಲ್ಲ ಅಂದ್ರೂ ಧ್ರುವಂತ್ ಅವ್ರ ಬಗ್ಗೆ ಮಾತಾಡ್ಲೇಬೇಕು, ನಮ್ಮ ಅಭಿಮಾನಿಗಳು ಧ್ರುವಂತ್ ಅವ್ರ ಬಗ್ಗೆನೇ ಲೆಟರ್ ಬಾಲ್ ನಿಮ್ಗೆ ಕಳ್ಸಿಕೊಟ್ಟಿರೋದು ಅನ್ನೋ ತರ ಕೇಳ್ತಾ ಇದಾರೆ. ಸೊ ಇದಕ್ಕೆ ರೀಸನ್ ಏನಪ್ಪಾ ಅಂದ್ರೆ, ನೀವು ಕಳೆದ ಶುಕ್ರವಾರದ ಎಪಿಸೋಡ್ ಅಲ್ಲಿ ನೋಡ್ಕೊಂಡ್ರೆ ಧ್ರುವಂತ್ ಅವರು ಗಿಲ್ಲಿ ಮಧ್ಯೆ ಸ್ವಲ್ಪ ದೊಡ್ಡ ಮಟ್ಟಿಗೆ ಜಗಳ ಆಯ್ತು. ಧ್ರುವಂತ್ ಅವ್ರು ಏನ್ ಹೇಳಿದ್ರೆ, ನನ್ನ ಬಗ್ಗೆ ನೀನು ಯಾವುದೇ ಕಾರಣಕ್ಕೂ ಮಾತಾಡಬಾರ್ದು, ಎಸ್ಪೆಷಲಿ ಕಿಚ್ಚನ ಪಂಚಾಯತಿ ನೀನ್ ನನ್ನ ಬಗ್ಗೆ ಧ್ವನಿನೇ ಎತ್ತಬಾರ್ದು, ನೀನ್ ಏನನ್ನ ಮಾತಾಡಿದ್ಯಾ ಅಂದ್ರೆ ನನ್ ಕೈ ಎತ್ತು ಅಲ್ಲೇ ಸುದೀಪ್ ಸರ್ ಹತ್ರ ಕೇಳ್ಬಿಡ್ತೀನಿ, ನೀನ್ ಮಾತಾಡೋದು ನನ್ಗೆ ಇಷ್ಟ ಆಗ್ತಾನ, ಮಾತಾಡಕ್ ನನ್ ಪರ್ಮಿಷನ್ ಇಲ್ಲ ಅನ್ನೋ ತರ ಅಂತ ಹೇಳಿದ್ರು. ಸೊ ಆ ಒಂದು ವಿಚಾರಕ್ಕೆ ಇಲ್ಲಿ ಧ್ರುವಂತ್ ಅವ್ರಿಗೆ ಟಾಂಗ್ ಕೊಡೋದಕ್ಕೆ ಧ್ರುವಂತ್ ಅವ್ರು ಏನಲ್ಲಿ ಕಿಚ್ಚನ ಪಂಚಾಯತಿ ನಾನು ಹ್ಯಾಂಡ್ ರೈಸ್ ಮಾಡಿ ನನ್ಗೆ ಇದು ಕರೆಕ್ಟ್ ಅಲ್ಲ ಅನಿಸ್ತಾ ಇದೆ, ನನ್ನ ಬಗ್ಗೆ ಗಿಲ್ಲಿ ಮಾತಾಡೋದು ನನ್ಗೆ ಇಷ್ಟ ಇಲ್ಲ ಅಂತ ಹೇಳ್ತೀನಿ ಅಂತ ಹೇಳಿದ್ರು. ಸೊ ಆ ಒಂದು ಮಾತಿಗೆ ಇಲ್ಲಿ ಟಾಂಗ್ ಕೊಡೋ ತರ ಧ್ರುವಂತರ್ ಏನ್ ರಿಯಾಕ್ಷನ್ ಕೊಡ್ತಾರೆ ಚೆಕ್ ಮಾಡೋದಕ್ಕೇನೆ ಇಲ್ಲಿ ಗಿಲ್ಲಿ ಅವ್ರ ಕೈಲಿ ಧ್ರುವಂತ್ ಅವ್ರಿಗೆ ಟಾಂಗ್ ಕೊಡಿಸ್ತಾ ಇದಾರೆ. ಅಂಡ್ ಇಲ್ಲಿ ಗಿಲ್ಲಿ ಅವ್ರು ಏನ್ ಹೇಳ್ತಾ ಇದಾರೆ ಧ್ರುವಂತ್ ಅವ್ರ ಬಗ್ಗೆ ಅಂದ್ರೆ, ಬಿಗ್ ಬಾಸ್ ಮನೇಲಿ ಎರಡೆರಡು ಅವರ್ ಡ್ರಿಲ್ ಮಾಡ್ತಾರೆ ಬೇರೆ ಕಂಟೆಸ್ಟೆಂಟ್ ಗಳಿಗೆ. ಅಂಡ್ ಇನ್ನೇನ್ ಕೆಲವೇ ಹೊತ್ನಲ್ಲಿ ನಾಮಿನೇಷನ್ ಬಾಗ್ಲ ಹತ್ರ ಹೋಗಿ ಸಹ ನಿಂತ್ಕಂತಾರೆ. ಬಿಗ್ ಬಾಸ್ ಮನೆಯಿಂದ ಪಕ್ಕಾ ಏನು ಎಲಿಮಿನೇಷನ್ ಹೊರಗೆ ಆಡ ಹೋಗೋದು ಧ್ರುವಂತ್ ಅವ್ರ ಪಕ್ಕ ಅಂದ್ಬಿಟ್ಟು ಇಲ್ಲಿ ಧ್ರುವಂತ್ ಅವರ ಕಾಲ್ ಎಳಿತಾ ಇದಾರೆ. ಇದು ಯಾಕೆ ಧ್ರುವಂತ್ ಅವ್ರಿಗೆ ಸ್ವಲ್ಪ ಸಿಡಿಮಿಡಿ ಉಂಟು ಮಾಡೋದಕ್ಕೆ ಕಾರಣ ಆಗುತ್ತೆ ಅಂದ್ರೆ, ಧ್ರುವಂತ್ ಅವರು ಕಳೆದ ಮೂರ್ನಾಲ್ಕು ಎಪಿಸೋಡ್ ಗಳಿಂದ ಗಿಲ್ಲಿ ವಿರುದ್ಧವಾಗಿ ನೀನ್ ನನ್ ಬಗ್ಗೆ ಕಾಮಿಡಿ ಮಾಡ್ಬೇಡ, ನೀನ್ ನನ್ ಬಗ್ಗೆ ಕಾಲ್ ಎಳಿಬೇಡ, ಎಸ್ಪೆಷಲಿ ಕಿಚ್ಚನ ಪಂಚಾಯತಿ ಅಂತ ನೀನ್ ನನ್ ಬಗ್ಗೆ ಮಾತಾಡ್ಲೇಬೇಡ ಅಂತ ಹೇಳ್ಕೊಳ್ತಾ ಬಂದಿದ್ರು. ಈಗ ಕಿಚ್ಚನ ಪಂಚಾಯತಿಯಲ್ಲಿ ಸುದೀಪ್ ಸರ್ ಧ್ರುವಂತ್ ಅವ್ರಿಗೆ ಕಾಲ್ ಎಳೆಯೋ ತರ ಮಾಡಿಸ್ತಾ ಇದಾರೆ. ಸೊ ಈ ಒಂದು ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಕಾಮಿಡಿಯನ್ನೇ ಕಾಮಿಡಿ ಮೇಲೆ ತಗೊಳ್ದಿರಾ ತುಂಬಾ ಸೀರಿಯಸ್ ಆಗಿ ತಗೊಂತಾ ಇದ್ದಂತ ಧ್ರುವಂತ್ ಅವ್ರಿಗೆ ಎಲ್ಲೋ ಒಂದ್ ಕಡೆ ಇದೊಂಥರ ಟಾಂಗ್ ಕೊಟ್ಟಂಗಾಗಿದೆ. ಈಗ ಧ್ರುವಂತ್ ಅವ್ರು ಸೇವ್ ಆಗಿದ್ದಾರೆ ಅಂತ ನಮಗೆ ತಿಳಿದು ಬರ್ತಾ ಇದೆ. ಸೊ ನಾಳಿನ ಎಪಿಸೋಡ್ ಗಳಿಂದ ಈ ಒಂದು ವಿಚಾರನ ಮತ್ತಷ್ಟು ಸೀರಿಯಸ್ ಆಗಿ ತಗೊಂಡು ಗಿಲ್ಲಿ ವಿರುದ್ಧ ನಿನ್ ಕಿಚ್ಚನ ಪಂಚಾಯತಿ ನನ್ನ ವಿರುದ್ಧ ಅದಕ್ಕೆ ಮಾತಾಡಿದ್ದು ರಾಂಗು, ನಾನ್ ಎಲಿಮಿನೇಷನ್ ಆಗ್ತೇನ, ನೀನ್ ಎಲಿಮಿನೇಷನ್ ಆಗ್ತೀನ, ನೋಡೇ ಬಿಡೋಣ ಅಂತ ಚಾಲೆಂಜ್ ಮೂಲಕ ಮತ್ತೇನಾದ್ರು ಜಗಳ ಮಾಡ್ಕೊಳ್ಬೋದಾ, ಇಲ್ಲಾಂದ್ರೆ ಈ ಒಂದು ವಿಚಾರ ಕೇವಲ ಕಾಮಿಡಿ ಆಗಿ ತಗೊಂಡು ಆ ಒಂದು ಸ್ಕ್ರಿಪ್ಟ್ ಆಗಿರ್ಬೋದು, ಆ ಒಂದು ಸ್ಕಿಟ್ಗೆ ಸಂಬಂಧಪಟ್ಟಂಗೆ, ಟಾಸ್ಕ್ ಗೆ ಸಂಬಂಧಪಟ್ಟಂಗೆ ಈಸಿಯಾಗಿ ತಗೊಂಡು ಸುಮ್ನೆ ಆಗ್ಬೋದಂತ ಕಾದ್ ನೋಡ್ಬೇಕು. ಅಂಡ್ ಇಲ್ಲಿ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಅಶ್ವಿನಿ ಗೌಡ ಅವ್ರು ಗಿಲ್ಲಿ ಮಾಡ್ತಾರೆ ಅಂತ ಕಾಮಿಡಿಗೆ ನಗ್ತಾ ಇದಾರೆ. ಅಲ್ಲೇ ಗಿಲ್ಲಿ ಅವ್ರು ಏನ್ ಹೇಳಿದ್ರೆ, ಅಶ್ವಿನಿ ಗೌಡ ಅವ್ರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋದ್ ಪಕ್ಕ ಅಂತ ಹೇಳ್ತಾ ಇದ್ರು ಸಹ ಇಲ್ಲಿ ಅಶ್ವಿನಿ ಗೌಡ ಅವ್ರು ನಕ್ಕೊಂಡೆ ನಮ್ಗೆ ಕಾಣಿಸ್ತಾ ಇದ್ರು. ಗಿಲ್ಲಿ ಮತ್ತೆ ಅಶ್ವಿನಿ ಗೌಡರ ಮಧ್ಯೆ ಎಷ್ಟೇ ಸ್ವಲ್ಪ ಪ್ರಾಬ್ಲಮ್ಸ್ ಇದ್ರು, ಇಬ್ರು ಒಬ್ರು ಅಂದ್ರೆ ಒಬ್ರು ಆಗದೆ ಇದ್ರು ಸಹ ಕಾಮಿಡಿ ವಿಚಾರ ಅಂತ ಬಂದಾಗ ಇಬ್ರು ಸಹ ಸ್ಪಾಂಟೇನಿಯಸ್ ಆಗಿ ತಗೊಳ್ತಾರೆ, ಒಬ್ರ ಮೇಲೆ ಒಬ್ರು ಪಂಚಸ್ ಈಸಿಯಾಗಿ ತಗೊಳ್ತಾರೆ. ಇಲ್ಲಿ ಧ್ರುವಂತರು ನಿಮ್ಗೆ ಎಲ್ಲಾರ್ಗು ಗೊತ್ತು, ತುಂಬಾ ಪರ್ಸನಲ್ ಆಗಿ ತಗೊಂಡ್ಬಿಡ್ತಾರೆ ಅಂತ. ಸೊ ಇವತ್ತಿನ ಎಪಿಸೋಡ್ ನಲ್ಲಿ ಸುದೀಪ್ ಸರ್ ಇದಾರೆ ಅಂತ ಸಹ ಸೈಲೆಂಟ್ ಆಗಿದ್ರು. ನಾಳಿನ ಎಪಿಸೋಡ್ ನಿಂದ ಏನಾದ್ರು ಗಿಲ್ಲಿ ಅವ್ರ ಮೇಲೆ ಇದೇ ಒಂದು ಟಾಪಿಕ್ ನ ಹಿಡ್ಕೊಂಡು ನಾಮಿನೇಷನ್ ವಿಚಾರವಾಗೋ ಬೇರೆ ವಿಚಾರವಾಗೋ, ನೀನ್ ನನ್ನ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಷನ್ ಆಗಿ ಹೋಗ್ತೀನಿ ಅಂತ ಮಾತಾಡಿದ್ ನನ್ಗೆ ಇಷ್ಟ ಆಗ್ಲಿಲ್ಲ ಅಂತ ನಾಮಿನೇಷನ್ ವಿಚಾರನ ಮಾತಾಡ್ಬೋದೇನೋ ಅಂತ ಕಾದ್ ನೋಡ್ಬೇಕಾಗಿದೆ. ಅಂಡ್ ಈ ಒಂದು ವಿಚಾರದಲ್ಲಿ ಕೆಲವರಿಗೆ ಸ್ವಲ್ಪ ಅಸಮಾಧಾನ ಅನ್ನೋದು ಪಕ್ಕ ಇದೆ. ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೇಲಿ ಕಾವ್ಯ ಅವ್ರ ವಿಚಾರದಲ್ಲಿ ಗಿಲ್ಲಿ ಅವ್ರು ತುಂಬಾ ಅಂದ್ರೆ ತುಂಬಾ ಪರ್ಸನಲ್ ಆಗಿ, ತುಂಬಾ ಅಂದ್ರೆ ಏನೋ ಗುಡ್ ವೇ ಅಲ್ಲಿ ನಡ್ಕೊಳ್ತಾರೆ. ಬಟ್ ಬೇರೆ ಕಂಟೆಸ್ಟೆಂಟ್ ಗಳನ್ನ ಸ್ವಲ್ಪ ಕಾಲ್ ಎಳಿತಾರೆ, ಜಾಸ್ತಿನೇ ಮಾತಾಡ್ತಾರೆ ಅಂತ. ಈ ಒಂದು ಪ್ರೋಮೋ ನೋಡಿದ್ಮೇಲೆ ಅಂತೂ ಅದನ್ನ ಹೆಚ್ಚಿಗೆ ಮಾತಾಡ್ತಾರೆ. ಇಲ್ಲಿ ಮಾತಾಡಿದ್ರೆ ಹಂಗಲ್ವಾ, ಗಿಲ್ಲಿ ಅವರು ಕಾವ್ಯ ಮಾತ್ರ ಹೊಗಳೋ ತರ ಮಾತಾಡಿದ್ರು, ಬೇರೆ ಕಂಟೆಸ್ಟೆಂಟ್ ಗಳ ಕಾಲ್ ಎಳಿಯೋ ತರ ಇಲ್ಲಾಂದ್ರೆ ಅವ್ನ್ ಚೀಪ್ ಮಾಡೋ ತರ ಮಾತಾಡ್ತಾರಲ್ವಾ ಗಿಲ್ಲಿ ಅವ್ರು ಅಂತ 100% ಕೆಲವರಲ್ಲಿ ಅಭಿಪ್ರಾಯ ಬಂದೇ ಬರುತ್ತೆ. ಆ ತರ ಬಿಹೇವ್, ಆ ತರ ಅನ್ಸುತ್ತೆ ಕೆಲವರಿಗೆ. ಸೊ ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಏನಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸ್ಕೊಡಿ ಅಂತ ಹೇಳ್ದೆ ಇವತ್ತಿನ ಎಪಿಸೋಡ್ ನ ಮಿಸ್ ಮಾಡದೆ ನೋಡಿ. ಅಂಡ್ ನನ್ನ ಚಾನಲ್ ಅಲ್ಲಿ ಎಪಿಸೋಡ್ಸ್ ನ ರಿವ್ಯೂಸ್ ಆಗಿರ್ಬೋದು, ಲೈವ್ ಅಪ್ಡೇಟ್ಸ್ ಆಗಿರ್ಬೋದು, ಪ್ರೋಮೋ ರಿವ್ಯೂಸ್ ಆಗಿರ್ಬೋದು ಇರುತ್ತೆ. ಮಸ್ಟ್ ವಿಸಿಟ್ ಮಾಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.